ಆಫ್ರಿಕಾ ದೇಶದಲ್ಲಿ ಅತ್ಯಂತ ಎತ್ತರವಾದ ಪರ್ವತ ಕಿಲಿಮಾಂಜಾರೋ. ಹಾಗೆಯೇ ಜಗತ್ತಿನ ಏಳು ಎತ್ತರದ ಪರ್ವತಗಳು ಏನಿದೆ ಅವುಗಳ ಏಳರ ಪಟ್ಟಿಯಲ್ಲಿ ಇದು ಬರುತ್ತೆ ನಾಲ್ಕನೆಯ ಸ್ಥಾನದಲ್ಲಿ. ಹಾಗಾಗಿ ಈ ಪರ್ವತಾರೋಹಣ ಅನ್ನೋ ಒಂದು ಸ್ಪರ್ಧೆ ಏನಿದೆ, ಕ್ರೀಡೆ ಏನಿದೆ ಅಥವಾ ಸಾಹಸ ಕ್ರೀಡೆ ಏನಿದೆ, ಇದರಲ್ಲಿ ನೀವು ಪರಿಣತ ಚಾಂಪಿಯನ್ ಎಕ್ಸ್ಪರ್ಟ್ ಅಂತ ಅನ್ನಿಸ್ಕೋಬೇಕಾದ್ರೆ ಈ ಏಳು ಶಿಖರಗಳನ್ನು ಹತ್ತಿಬೇಕಂತೆ. ಏಳು ಶಿಖರಗಳನ್ನು ಹತ್ತಬೇಕಾದ್ರೆ ನಾಲ್ಕನೆಯ ಸ್ಥಾನದಲ್ಲಿರ್ತಕ್ಕಂಥ ಈ ಕಿಲಿಮಾಂಜಾರೋವನ್ನು ಸಹ ಹತ್ತಬೇಕಾಗುತ್ತೆ. ಇದು ಸುಪ್ತವಾಗಿ ಇರುವಂಥ ಅಗ್ನಿಪರ್ವತ ಅಂತ. ಇದು ಐದು ಸಾವಿರದ ಎಂಟುನೂರ ತೊಂಬತ್ತ ಐದು ಮೀಟರ್ ಎತ್ತರ ಇದೆ ಅಂತ ಹೇಳ್ತಾರೆ. ಎರಡು ನದಿಗಳು ಈ ಪರ್ವತದಿಂದ ಹುಟ್ಟಿ ಹರಿಯುತ್ತಂತೆ, ಲೂಮಿ ಮತ್ತು ಪಂಗಣಿ ಅಂತಕ್ಕಂಥ ನದಿ. ಆದರೆ ಹತ್ತೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಾರೆ ಹತ್ತಿದವರು.